ಈಗ ಗುರುಪ್ರಸಾದ್ ಸರ್ ಇಲ್ಲ, ಟಗರೂಲ್ ಬರೆಯುವಾಗ ಅದೊಂದು ಅವಘಡ ಆಗೋಯ್ತು. ಡಾಲಿ ಅವರು ಒಂದು ಡೈಲಾಗ್ ಹೇಳ್ತಾರೆ, ನನಗೂ ಒಬ್ಬ ಗುರು ಅವನೇ ಗಾಂಡು ಗುರು, ಮಚ್ಮುಟ್ 10 ವರ್ಷ ಆಯ್ತು.
ಕರೆಕ್ಟ್.
kaatera ಬರೆದಾಗ ಜಾತಿ ಪದ್ಧತಿ ಬಗ್ಗೆ ಬಂದಾಗ ದೊಡ್ಡವರು ಚಿಕ್ಕವರು ಅಂದ್ರೆ ಆ ಒಂದು ದೊಡ್ಡ ಜಾತಿ ಸಣ್ಣ ಜಾತಿ ಆ ಥರದ್ದು ಏನೇನೋ ಬಂದ್ಬಿಡುತ್ತೆ. ಆ ಇಮೇಜ್ ಅಂತೂ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ. ಈ ಕ್ಲಚ್ಚು ಮತ್ತೆ ಬ್ರೇಕು ಎಕ್ಸ್ಲೇಟರ್ ಮೂರು ಅಪ್ಲೈ ಮಾಡ್ತೀವಲ್ಲ, ಅಷ್ಟು ಕಷ್ಟ.
ಹ್ಮ್.
ಸೊ ಆ ಕೋಪ ಬರಬೇಕು ಅಂದಾಗ ಸೂರ್ಯ ಅವ್ರು ಹೇಳಿದ್ರು, ಇಲ್ಲ ಸ್ವಲ್ಪ ರಾಗೆ ಇರ್ಲಿ ಅಂತ. ಅದಕ್ಕೆ ಶಿವಣ್ಣ ಜೀವ ತುಂಬುತ್ತೆ, ಅದನ್ನೇ ಹೇಳೋದು. ಈಗ ನಾನು ಮಾಡಿರೋ ಎಲ್ಲಾ ಸಿನಿಮಾಗಳ ನಾಯಕರು ಅಷ್ಟೇ, ಇದೇನಕ್ಕಮ್ಮ ಹಿಂಗ್ ಬರ್ದೆ ಅಂತ ಕೇಳಲಿಲ್ಲ. ಏಯ್ ನೋಗ ನೀನ್ ನೋಡ್ಕೊಂಡು ಹೋಗ ನಿಮ್ಮ ಅಪ್ಪಂದ ರೋಡ್ ಅಂದಾಗ ಅದ್ರ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅನ್ನೋದು ತೋರಿಸ್ಬಿಟ್ವಿ. ಅದು kaddipudi ಸಿನಿಮಾಗೂ ಅದಕ್ಕೂ ಸಂಬಂಧ ಇರಲಿಲ್ಲ.
ಆ, ಸಂಬಂಧನೇ ಇರಲಿಲ್ಲ.
ಆಮೇಲೆ ವೆಟ್ರಿಮಾರನ್ ಸರ್ ಜೊತೆ ಒಂದು ಇಂಟರ್ವ್ಯೂ ಆಗಿತ್ತು. ನಾನು ಅಪ್ಪು ಸಾರು ಭೇಟಿಯಾಗಿದ್ವಿ ಅವ್ರ ಮನೆಯಲ್ಲಿ.
ಹ್ಮ್.
ಏಕೆಂದ್ರೆ ಅವ್ರು ಮಾಡ್ತಾ ಇರೋ ಸಿನಿಮಾಗಳು ದೊಡ್ಡ ಸ್ಕೇಲಲ್ಲಿ ಇದೆ, ಸ್ವಲ್ಪ ಅರ್ಲಿ ಬಂದ್ರೆ ಯಾವಾಗ್ಲೂ ಸಿನಿಮಾ pan india ಆಗೋದಕ್ಕಿಂತ ಸಬ್ಜೆಕ್ಟ್ pan india ಆಗೋದು.
ಈ ಅಮ್ಮನಿಗೆ ಇಬ್ಬರು ಮಕ್ಕಳು, ದೊಡ್ಡವನು ಡಾಲಿ, ಚಿಕ್ಕವನು ಕಾಕ್ರೋಚ್. ತಮ್ಮನಿಗೆ ಅಣ್ಣನ ಮೇಲೆ ಸಿಕ್ಕಾಪಟ್ಟೆ ಲವ್.
maasthi ಅಂದ ತಕ್ಷಣ ಎಲ್ಲ ಒಂದಷ್ಟು ದೊಡ್ಡ ದೊಡ್ಡ ಸಿನಿಮಾಗಳೇ ಕಣ್ಮುಂದೆ ಬರುತ್ತೆ. ನೀವು ಕಡ್ಡಿಪುಡಿಯಿಂದ ಶುರು ಮಾಡಿದ್ರೆ kaddipudi, tagaru, Salaga, Bhima, kaatera, ಅಂದ್ರೆ ಒಂಥರ ದೊಡ್ಡ ಸಿನಿಮಾಗಳು.
Salaga, Bhima
ಅದ್ರ ಮಧ್ಯದಲ್ಲಿ ಸಣ್ಣ ಸಣ್ಣ ಸಿನಿಮಾಗಳು ಬರ್ದಿದ್ರು ಕೂಡ ಒಂದಷ್ಟು ಸಿನಿಮಾಗಳು ಹಿಂಗೆ ಎದ್ದು ನಿಲ್ಲತ್ತೆ ಆ maasthi ಅಂದಾಗ.
ಇದೆ ಇದೆ.
ಒಬ್ಬ ದೊಡ್ಡ ಸ್ಟಾರ್ಗೆ ಡೈಲಾಗ್ ಬರೆಯುವಾಗ ಒಂದು ಚಾಲೆಂಜಿಂಗ್ ಪಾರ್ಟ್ ಅಂತೂ ಇರುತ್ತೆ. ಬಟ್ ಅಲ್ಲೂ ಒಬ್ಬ ದೊಡ್ಡ ಸ್ಟಾರ್ ಅಂತ ಇನ್ನೊಂದು ಎಲಿಮೆಂಟ್ ಬಂದು ಆಡ್ ಆದಾಗ ಒಬ್ಬ ರೈಟರ್ಗೆ ಹೇಗಿರುತ್ತೆ?
ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಒಂದು ಇಮೇಜ್ ಇರುತ್ತೆ.
ಹ್ಮ್.
ಆ ಇಮೇಜ್ ಧಕ್ಕೆ ಬರದೇ ಇರೋ ತರ.
ಹ್ಮ್.
ಈಗ ಕೌಂಟರ್ ಬರೆಯೋದು ಈಸಿ.
ಹ್ಮ್.
ಈಗ ಗುರುಪ್ರಸಾದ್ ಸರ್ ಇಲ್ಲ, ನಾವು ಟಗರೂಲ್ ಬರೆಯುವಾಗ ಅದೊಂದು ಅವಘಡ ಆಗೋಯ್ತು.
ಹ್ಮ್.
ಅದರಲ್ಲಿ ಇವರು ನಮ್ಮ ಡಾಲಿ ಅವರು ಒಂದು ಡೈಲಾಗ್ ಹೇಳ್ತಾರೆ, ನನಗೂ ಒಬ್ಬ ಗುರು ಅವನೇ ಗಾಂಡು ಗುರು, ಮಚ್ಮುಟ್ 10 ವರ್ಷ ಆಯ್ತು.
ಕರೆಕ್ಟ್. ಹ್ಮ್.
ಸೊ ಗುರುಪ್ರಸಾದ್ ಅವ್ರಿಗೆ ಟಚ್ ಆಗೋಯ್ತು ಆ ಮಾತು. ಏಕೆಂದ್ರೆ dolly dhananjay ಅವ್ರಿಗೆ ಗುರುನೇ ಗುರುಪ್ರಸಾದ್, ಅವ್ರಿಗೂ ದಾಡಿ ಇದೆ, ಈ ಕ್ಯಾರೆಕ್ಟರ್ಗೂ ದಾಡಿ ಇದೆ.
ಕರೆಕ್ಟ್ ಗುರು.
ಸೊ ನಾವು ಇದನ್ನ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ.
ಕರೆಕ್ಟ್.
ಮತ್ತೆ kaatera ಬರೆದಾಗ ಜಾತಿ ಪದ್ಧತಿ ಬಗ್ಗೆ ಬಂದಾಗ ದೊಡ್ಡವರು ಚಿಕ್ಕವರು ಅಂದ್ರೆ ಆ ಒಂದು ದೊಡ್ಡ ಜಾತಿ ಸಣ್ಣ ಜಾತಿ ಆ ಥರದ್ದು ಏನೇನೋ ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ಅದೆಲ್ಲ ಅಲ್ಲ, ಜಾತಿ ಅನ್ನೋದು ಅದು ವೃತ್ತಿ ಗುರುತಿಸಲು ಮನುಷ್ಯ ಹತ್ತಿಸಿದ ಜ್ಯೋತಿ ಕಣೋ ಜಾತಿ ಅಂದ್ಬಿಟ್ಟು ಒಂದು ಲೈನ್ ಬರ್ಸಿ ಲಾಸ್ಟ್ ಅಲ್ಲಿ ಇಲ್ಲ ಮನುಷ್ಯತ್ವ ದೊಡ್ಡದು ಅನ್ನೋ ಥರದ್ದು ಒಂದು ಹೇಳೋ ಅಂತ ಒಂದು ಇದಾಗುತ್ತೆ.
ಹ್ಮ್. ಹ್ಮ್.
ಮತ್ತೆ ನಾಯಕನ ವೈಭವೀಕರಣ ಅಂದ್ರೆ ಆ ಇಮೇಜ್ ಅಂತೂ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ.
ಹ್ಮ್.
ಅದು ಒಂದು ಈ ಕ್ಲಚ್ಚು ಮತ್ತೆ ಬ್ರೇಕು ಎಕ್ಸ್ಲೇಟರ್ ಮೂರು ಅಪ್ಲೈ ಮಾಡ್ತೀವಲ್ಲ, ಅಷ್ಟು ಕಷ್ಟ.
ಹ್ಮ್. ಹ್ಮ್.
ಏಕೆಂದ್ರೆ ಪಾತ್ರ ಬಿಟ್ಬಿಟ್ಟು ಅವ್ರನ್ನ ವೈಭವೀಕರಣ ಮಾಡ್ಕೊಂಡೋದ್ರೆ ಔಟ್ ಆಫ್ ಬಾಕ್ಸ್ ಹೊರ್ತೋಗುತ್ತೆ.
Correct, that's
ಇದು ಕಥೆ ಒಳಗಡೆನೆ ಹೇಳ್ಕೊಂಡು ಬರ್ಬೇಕು. ಆ ಕಥೆಯಲ್ಲಿ ಆ ಪಾತ್ರ ಏನ್ ಹೇಳುತ್ತೆ ಅದನ್ನ ಸ್ವಲ್ಪ ಸ್ಟಡಿ ಮಾಡ್ಕೊಂಡೇ ಹೋಗ್ಬೇಕಾಗುತ್ತೆ. ಈಗ ACP Shiva Tagaru ಸಿನಿಮಾದಲ್ಲಿ ಬಂದಿದ್ದಾರೆ ಅಂದ್ರೆ dolly dhananjay ಬಾಯಲ್ಲಿ ತುಂಬಾ ಅವ್ಯಾಚ ಶಬ್ದಗಳು ಬಳಸಿದೀವಿ. ಕಾಕ್ರೋಚ್ ಸುಧಿ ಬಾಯಲ್ಲಿ ಅಂದ್ರೆ ಅವನು ಇವನು ಅದು ಇದು ಬಳಸಿದೀವಿ. ಬಟ್ ACP Shiva ಅಂತ ಹೇಳಿದಾಗ ವ್ಯವಸ್ಥೆಯ ಪ್ರತಿನಿಧಿ, ಅವನು ಏನೇ ಮಾತಾಡಿದ್ರು ಇವರು ಗನ್ನಲ್ಲೇ ಅವ್ರಿಗೆ ಆನ್ಸರ್ ಮಾಡಿ ಉರುಳಿಸ್ತಾರೆ.
ಕರೆಕ್ಟ್.
ಸೊ ಆ ಕೋಪ ಬರಬೇಕು ಅಂದಾಗ ಸೂರ್ಯ ಅವ್ರು ಹೇಳಿದ್ರು, ಇಲ್ಲ ಸ್ವಲ್ಪ ರಾಗೆ ಇರ್ಲಿ ಅಂತ. ಅಲ್ಲಿ ಶಿವಣ್ಣನ ಇಮೇಜ್ನ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ACP Shiva ನಮ್ ಮುಖ್ಯ ಆಗ್ತಾರೆ.
ಹೌದು,
ಅದಕ್ಕೆ ಶಿವಣ್ಣ ಜೀವ ತುಂಬುತ್ತೆ. ಅದನ್ನೇ ಹೇಳೋದು, ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂದ್ರೆ ನನ್ನನ್ನು ಅಂದ್ರೂ ಪರವಾಗಿಲ್ಲಮ್ಮ, ಆ ಪಾತ್ರ ಅನ್ಲಿ ಅಂತ.
ಕರೆಕ್ಟ್.
ಅದು
ಅದು ಎಲ್ಲ ಹೀರೋಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ.
ಅದನ್ನ ಮಾಡ್ಕೊಂಡಾಗ ಮಾತ್ರ ಸರ್.
ಹ್ಮ್
ಈಗ ಕಾಲಾಪಾನಿ ಅನ್ನೋ ಸಿನಿಮಾದಲ್ಲಿ ಮೋಹನ್ ಲಾಲ್ ಸಾರು ಒಂದು ಶೂನ ನೆಕ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಆ ಗುಲಾಮ್ಗಿರಿ ಅನ್ನೋದನ್ನ ಅದೊಂದು ಇದನ್ನ ಸ್ಲೇವ್ನೆಸ್ನ ಹಂಗೆ ತೋರಿಸಿದ್ದಾರೆ. ಇಡೀ ಸ್ಕ್ರೀನಲ್ಲಿ ಒಂದು ಶೂ ಇದೆ, ಈ ಕಡೆ ಮೋಹನ್ ಲಾಲ್ ಸಾರು ಅದನ್ನ ನೆಕ್ತಾರೆ, ಅಂದ್ರೆ ಆ ಶೂನ. ಇವತ್ತು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬರ್ತಾ ಇದೆ ಅಂದ್ರೆ ಅದೆಲ್ಲ ಮಾಡಿದ್ದಕ್ಕೆ.
ಅಲ್ಲ, ನೀವು ಶಿವಣ್ಣ ಬಗ್ಗೆನೂ ಹೇಳಿದ್ರಿ. ಶಿವಣ್ಣ ಒಂದ್ ಹಿಂದೆ ಒಂದು ಸಿನಿಮಾ ಹೊಡಿ ಮಗ ಅಂತ ಒಂದು ಸಿನಿಮಾದಲ್ಲಿ, ಅದ್ರಲ್ಲಿ ಅವ್ರ ಮೇಲೆ ಒಬ್ಬ ವಿಲನ್ ಯೂರಿನ್ ಮಾಡುವಂತ ಒಂದು ಸೀನ್ ಶಿವಣ್ಣನ ಮೇಲೆ.
ಹ್ಮ್ ಹ್ಮ್ ಹಾ, ಕರೆಕ್ಟ್ ಕರೆಕ್ಟ್.
ಅದು ಬಂದಾಗ ಅದ್ರ ಬಗ್ಗೆ ಬಹಳಷ್ಟು ಟೀಕೆಗಳು ಕೇಳಿ ಬಂತು. ಅವ್ರು ಫಸ್ಟ್ ಒಂದು ಕ್ಲಾರಿಟಿ ಕೊಡ್ತಾರೆ, ನಾನೊಬ್ಬ ಕಲಾವಿದ, ಅಲ್ಲಿ ಆ ಪಾತ್ರ ಏನ್ ಬೇಡ್ತೋ ಅದನ್ನಷ್ಟೇ ನಾನು ಮಾಡಿದ್ದೀನಿ, ನನ್ನ ಮೇಲೆ ಅವ್ರು ಮಾಡ್ತಿದ್ದಾರೆ, ನನ್ನ ಇಮೇಜ್ ಏನೋ ಕಮ್ಮಿ ಆಯ್ತು ಅಲ್ಲ, ಆ ಪಾತ್ರಕ್ಕೆ ನಾನು ಏನ್ ಕೊಡ್ಬೇಕು ಅದು ಕೊಟ್ಟಿದ್ದೀನಿ. ಎರಡನೇದು, ನೀವು ಹೇಳಿದ್ದನ್ನು ನಾನು ತಗೊಳ್ತೀನಿ ನೆಕ್ಸ್ಟ್ ಸಿನಿಮಾಗಳಲ್ಲಿ, ಯಾಕಂದ್ರೆ ಇನ್ನೊಬ್ಬರ ಭಾವನೆಗೆ ಹರ್ಟ್ ಆಗ್ಬಾರ್ದು ನನ್ನ ಅಭಿಮಾನಿಗಳಿಗೋ ಇನ್ಯಾರಿಗೋ ಅನ್ನೋದನ್ನು ಹೇಳಿದ್ರು.
ಈಗ ನೀವು ಸುಮ್ ಸುಮ್ನೆ ಹೇಳಲ್ಲ, ಅಂದ್ರೆ ನಿಮ್ಗೆ ಎಲ್ಲೋ ಹರ್ಟ್ ಆಗಿರುತ್ತೆ. ನಾನು ಆ ಪತ್ರಿಕೆ ಗೋಷ್ಠಿ ಅದ್ರದ್ದು ಇದು ಅಲ್ಲ, ಅದನ್ನು ಓದ್ದೆ ಆಮೇಲೆ ಪ್ರಶ್ನೆಗಳು ಅದು.
ಇದ್ರ ನೀವು ಹ್ಮ್ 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 ಹ್ಮ್
ಆವಾಗ ಪತ್ರಕರ್ತರು ಕೇಳ್ತಾರೆ, ಅಣ್ಣ ನೀನು ಅಣ್ಣ ಅವ್ರ ಮಗ ಅಣ್ಣ, ನೀನ್ ಅದ್ ಮಾಡಬಾರ್ದು ಅನ್ನೋದು ನಮ್ಮ ವಾದ ಅಂತ.
ಹೌದು,
ಇಲ್ಲಮ್ಮ, ಬಟ್ ಈ ಪಾತ್ರ ಕೇಳ್ತಮ್ಮ, ನೆಕ್ಸ್ಟು ಹಂಗ್ ಮಾಡಲ್ಲ ಬಿಡಮ್ಮ ಅಂತ ಅವ್ರು ಎಷ್ಟು ಚೆನ್ನಾಗಿ ಇದು ಮಾಡಿದ್ರು.
ಹೇಳ ನೆನಪಿದೆ ಅಲ್ವಾ? ಆ ಥರ.
ಶಿವಣ್ಣ ಮಾತ್ರ ಸರ್ ಆ ಸಿನಿಮಾದಲ್ಲಿ ಈಗ ನಾನು ಮಾಡಿರೋ ಎಲ್ಲ ಸಿನಿಮಾಗಳ ನಾಯಕರು ಅಷ್ಟೇ, ಇದೇನಕ್ಕಮ್ಮ ಹಿಂಗ್ ಬರ್ದೆ ಅಂತ ಕೇಳಲಿಲ್ಲ. ಅದು ಮಾತ್ರ ಇದು ಅದು ನಮಗೆ ಒಂಥರ ಖುಷಿ.
ಓಕೆ.
ಏಕೆಂದ್ರೆ ಎಲ್ಲೂನು ಅವ್ರನ್ನ ಸುಮ್ ಸುಮ್ನೆ ವೈಭವೀಕರಿಸೋದು ಇಲ್ಲ ಔಟ್ ಆಫ್ ಬಾಕ್ಸ್ ಹೇಳೋದು, ಅದು ನಮಗೂ ಇವತ್ತಿಗೂ ಕಡ್ಡಿ ಪುಡಿಲಿ ಅದೊಂದು ಸೀನ್ ಮಾತ್ರ ಔಟ್ ಆಫ್ ಬಾಕ್ಸ್.
ಹ್ಮ್ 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 ಹ್ಮ್
ಅದು ಇಂಟ್ರಡಕ್ಷನ್ ಮಾಡಿದ್ದಿತ್ತು.
ಹ್ಮ್
ಶಿವಣ್ಣ ಅವರು ರಾಜ್ಕುಮಾರ್ ರಸ್ತೆಯಲ್ಲಿ ಹೋಗೋವಾಗ ಎದುರುಗಡೆ ಬಂದ್ಬಿಟ್ಟು ಒಬ್ಬ, ಏಯ್ ನೋಗ ನೀನ್ ನೋಡ್ಕೊಂಡು ಹೋಗ ನಿಮ್ಮ ಅಪ್ಪಂದ ರೋಡ್ ಅಂದಾಗ ಅದ್ರ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅನ್ನೋದು ತೋರಿಸ್ಬಿಟ್ವಿ.
ಹಾ, ಕರೆಕ್ಟ್.
ಅದು kaddipudi ಸಿನಿಮಾಗೂ ಅದಕ್ಕೂ ಸಂಬಂಧ ಇರಲಿಲ್ಲ, ಬಟ್ ಆ ಒಂದು ಬೇಕು ಅಂತ ಅನ್ಸ್ತು,
ಸಂಬಂಧನೇ ಇರಲಿಲ್ಲ. ಬಟ್ ಅದು ಅಲ್ಲಿ ಕೂತ್ಕೊಳ್ತು.
ಕೂರ್ತು.
ಹಾ, ಕೂತಿದೆ ನೀವು ಹೇಳ್ದಂಗೆ ಅದು.
ಯಾಕಂದ್ರೆ ಅವರು ರೌಡಿಸಮ್ ಬಿಟ್ಟಿರ್ತಾರೆ, ಇವನ್ ಯಾರೋ ಏನೋ ಅಂದಾಗ ರಿಯಾಕ್ಟ್ ಆಗ್ತಾರೇನೋ, ಅದು ಸ್ವಲ್ಪ ಟಚ್ ಮಾಡ್ಕೊಂಡ್ವಿ.
ಹಾ,
ಬಟ್ ಚೆನ್ನಾಗಿ
ಕರೆಕ್ಟ್.
ಬಟ್ ಯಾವುದು ಸಿನಿಮಾ ನಿಮ್ಗೆ ತುಂಬಾ ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ದೆ? ಸೊ ರೈಟರ್ ಆಗಿ ಎಲ್ಲವೂ ಚಾಲೆಂಜಿಂಗೇ, ಬಟ್ ಕೆಲವು ಸಲ ಅನ್ಸುತ್ತೆ ಬರವಣಿಗೆಗೆ ಕೂತಾಗ ನೀವು ಅನ್ಕೊಳ್ತಾ ಇರೋದು ಒಂದ ಇರುತ್ತೆ, ಅಲ್ಲಿ ಇನ್ನೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರತ್ತೆ ಆ ದೃಶ್ಯ ಅಥವಾ ಇದು.
ತುಂಬಾ ಚಾಲೆಂಜಿಂಗ್ ಅನ್ಸಿದ್ದು kaatera. ಏಕೆಂದ್ರೆ ಆ ಸಿನಿಮಾದಲ್ಲಿ ಅಷ್ಟು ಪಾತ್ರಗಳು ಆ ಮಾತು ತುಂಬಾ ಮುಖ್ಯ ಆಗಿತ್ತು. ಅದು ಆ ಒಂದು ಉಳುವನೆ ಭೂಮಿ ಒಡೆಯ, ಮತ್ತೆ ಈ ಕಡೆ ತರುಣ್ ಸಾರು ರೈಟ್ರು ಡೈರೆಕ್ಟ್ರು, ಈ ಕಡೆ ಜಡೇಶ್ ಅವರು ರೈಟ್ರು ಡೈರೆಕ್ಟ್ರು.
ಸರಿ. ಹ್ಮ್
ಸೊ ನಾನು ಇಬ್ಬರು ಡೈರೆಕ್ಟರ್ಗಳ ಮಧ್ಯೆ ಕೂತು ಒಪ್ಪಿಸ್ಬೇಕಾಗಿತ್ತು. ಆಮೇಲೆ ಹೊಂದಿಸಿ ಬರೆಯಿರಿ, ಅದು ತುಂಬಾ ಸಾಫ್ಟ್ ಲವ್ ಸ್ಟೋರಿ, ತುಂಬಾ ಚೆನ್ನಾಗಿ ಮೈಲ್ಡ್ ಆಗಿತ್ತು ಅದು.
ಹ್ಮ್ ಹೌದು, ಮೈಲ್ಡ್ ಆಗಿದೆ, ಚೆನ್ನಾಗಿದೆ. ಹ್ಮ್
ಅದನ್ನ ಬರವಣಿಗೆ ಇದೆಲ್ಲ ಪಕ್ಕಕ್ಕಿಟ್ಟು ಈ ಮಾಫಿಯಾ ಇದನ್ನೆಲ್ಲ ಅದನ್ನ ಬರಿಬೇಕಿತ್ತು.
ಹ್ಮ್ ಓಕೆ.
ಅದು ಜಗನ್ನಾಥ್ ಕೂಡ ರೈಟ್ರು, ಹೊಂದಿಸಿ ಬರೆಯಿರಿ ಡೈರೆಕ್ಟ್ರು.
ಹ್ಮ್
ಸೊ ಅವ್ರನ್ನ ಜೊತೆ ಕೆಲಸ ಮಾಡಿದ್ದು. ಸೊ ಅದು ಒಂದಷ್ಟು. ಮತ್ತೆ ಗುರು ಶಿಷ್ಯರು ಸಿನಿಮಾ, ಶರಣ್ ಅವರು ಟೈಮಿಂಗ್ ಅಂದ್ರೆ ಅದು ರೆಗ್ಯುಲರ್ ಒಂದು ಕಾಮಿಡಿ ಇಮೇಜ್ ಇತ್ತಲ್ಲ, ಅದನ್ನ ಸ್ವಲ್ಪ ಪಕ್ಕಕ್ಕಿಟ್ಬಿಟ್ಟು ಒಬ್ಬ ಸೋಂಬೇರಿ ಮೇಸ್ಟ್ರು ಕ್ಯಾರೆಕ್ಟರ್, ಬಟ್ ಹ್ಯೂಮರ್ ಬಿಡಂಗಿಲ್ಲ.
ಹ್ಮ್ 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 ಹ್ಮ್
ಸೊ ಅದು ದತ್ತಣ್ಣ ಅವರು ಅವ್ರ ಕಾಂಬಿನೇಷನ್.
ಹ್ಮ್
ಸೊ ಅದು ಮತ್ತೆ ಇಡೀ cinema sports oriented, kho kho
ಸಾರಿ, ಖೋಖೋ. ಹಾಂ,
ಅದ್ರದ್ದೆಲ್ಲ ಸ್ವಲ್ಪ ನೋಡಿ ಬರಿಬೇಕು, ಅದೊಂದು ಕಷ್ಟ.
ನಿಮಗೆ ವೈಯಕ್ತಿಕವಾಗಿ ಡೈರೆಕ್ಷನ್ ಮಾಡೋ ಪ್ಲ್ಯಾನು, ಆಲೋಚನೆ ಆ ಥರದ್ದು ಏನಾದ್ರು ಕನಸು?
ಅಂದ್ರೆ ಬರವಣಿಗೆ ಸ್ವಲ್ಪ ಚೆನ್ನಾಗಿ ಇದೆ. ಅಂದ್ರೆ ನಾನು ಅದನ್ನ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಇರುವಾಗ ನಾನು ನಿರ್ದೇಶಕನಾಗಿ ಇದ್ಬಿಟ್ಟಿರ್ತೀನಿ ಅವ್ರ ಜೊತೆ, ಸರ್ ಇದು ಮಾಡೋಣ ಸರ್, ಅದು ಮಾಡೋಣ ಸರ್ ಅಂತ.
ಹ್ಮ್
ಸೊ ಅದು ನನಗೆ ಅದೇನೋ ನಾನು ನಿರ್ದೇಶಕನೇ ಅನ್ನೋ ಥರ ಫೀಲ್ ಅವ್ರ ಜೊತೆ ಇದ್ದಾಗ.
ಹ್ಮ್ ಫೀಲ್ ಆಗಿರುತ್ತೆ. ಓಕೆ.
ಮತ್ತೆ ಬರವಣಿಗೆಗೆ ಅವರು ಅಷ್ಟು ಸಾಥ್ ಕೊಡ್ತಾರೆ. ಒಬ್ಬ ನಿರ್ದೇಶಕರು ಒಬ್ಬ ರೈಟರ್ನ ಇಲ್ಲ ಬರೀರಿ ನೀವು ಅಂತ ಒಂದು ಇದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಿರ್ದೇಶಕನಾಗೋ ಹಂಬಲ ಅನ್ನೋದಕ್ಕಿಂತ ಅವ್ರುಗಳ ಜೊತೆ ಇದ್ದಾಗ ಆ ಬರವಣಿಗೆಗೆ ಅದೊಂದು ಇದು ಸಿಗುತ್ತೆ, ಅದನ್ನ ಎಂಜಾಯ್ ಮಾಡ್ತೀನಿ.
ನಿಮಗೆ ಸಿಕ್ಕಿದೆ, ನೀವು ನಿರ್ದೇಶಕರಿಗಿಂತ ಹೆಚ್ಚಿನ ಇದನ್ನ ಗಳಿಸ್ಕೊಂಡಿದ್ದೀರಿ. ಅದು ಬಹಳ ಅಪರೂಪ ಆ ಥರ ಇರೋದು. ನೀವು ಬರ್ದಿರೋ ಡೈಲಾಗ್ಗಳಲ್ಲಿ ಹೀರೋಗಳು ನಿಮ್ಮನ್ನ ಕಾಂಪ್ಲಿಮೆಂಟ್ ಮಾಡಿದ್ದಿದೆಯಾ?
ನನಗೆ ಈ ಅಪ್ಪು ಸರ್ tagaru ಆದ್ಮೇಲೆ ಕರೆದು 1 ಅವರ್ ಅವ್ರ ಜೊತೆ ಕೂರಿಸ್ಕೊಂಡು ಆ ಡೈಲಾಗು ಈ ಡೈಲಾಗು ಅದು ಇವತ್ತಿಗೂ ಇದಿದೆ.
ಹ್ಮ್ ಹ್ಮ್ ಹಾ
ಗಡ್ಡ ಮೀಸೆ ಇರೋರೆಲ್ಲ ಗಂಡಸರು ಅನ್ನಂಗಿದ್ರೆ ಕರಡಿ ಎಲ್ರಿಗಿಂತ ದೊಡ್ಡ ಗಂಡಸು ಅದು.
ಕರೆಕ್ಟ್.
ಸೊ ಅದು ಅವ್ರಿಗೆ ಸಖತ್ ಇಷ್ಟ ಆಗೋಗಿತ್ತು.
ಹಾ
ಆಮೇಲೆ ಬಿರಿಯಾನಿ ಇದು ಅವ್ರ ಟೀಮಲ್ಲಿ ಇದ್ದವರೆಲ್ಲ ತುಂಬಾ ಬಿರಿಯಾನಿ ಪ್ರಿಯರು.
ಹಾ ಹಾ
ಅವ್ರು ಬಿರಿಯಾನಿ ತಿನ್ನೋವಾಗೆಲ್ಲ ಈ ಡೈಲಾಗ್ ಹೇಳೋರಂತೆ, ಏ ಬಿರಿಯಾನಿ ಸಖತ್ತಾಗಿದೆ, ತಿಂತಾ ಇದ್ರೆ ನಮ್ಮಮ್ಮ ನೆನಪಾಗ್ಬಿಟ್ಲು ಅಂತ.
ಓಕೆ. ಹ್ಮ್ ಹ್ಮ್
ಚೆನ್ನಾಗಿರೋದಕ್ಕೆ ನಿಮ್ಮಮ್ಮ ನೆನಪಾದ್ಲು, ಚೆನ್ನಾಗಿಲ್ಲ ಅಂದ್ರೆ ಮಾಡ್ದವ್ರಮ್ಮ ನೆನಪಾಗಿರೋಳು ಅನ್ನೋದು ಅದು ಪ್ರತಿ ಸತಿನೂ ಅವ್ರೆ ಅದಕ್ಕೆ ನನ್ನನ್ನು ಕರ್ಸ್ಕೊಂಡಿದ್ರು.
ಹ್ಮ್
ಆಮೇಲೆ ವೆಟ್ರಿಮಾರನ್ ಸರ್ ಜೊತೆ ಒಂದು ಇಂಟರ್ವ್ಯೂ ಆಗಿತ್ತು. ನಾನು ಅಪ್ಪು ಸಾರು ಭೇಟಿಯಾಗಿದ್ವಿ ಅವ್ರ ಮನೆಯಲ್ಲಿ.
ವೆಟ್ರಿ ಅವ್ರ ಮನೇಲಿ, ಅಪ್ಪು ಸರ್ ಮನೇಲಿ.
ಅಲ್ಲ, ಇಲ್ಲಿ ಸರ್, ಬೆಂಗಳೂರು.
ಹಾ, ಕರೆಕ್ಟ್, ಅವ್ರು ಬಂದ್ರು.
ಸೊ ಅದೊಂದು ಸಿನಿಮಾ ಆಗ್ಬೇಕಿತ್ತು, ಬಟ್ ಡೇಟ್ ಸಮಸ್ಯೆಯಿಂದ ಅವರು ಬ್ಯುಸಿ ಆಗ್ಬಿಟ್ರು, ಸಾರು ಬ್ಯುಸಿ ಆಗ್ಬಿಟ್ರು.
ಹಾ. ಹ್ಮ್.
ಸೊ ಹಂಗಾಗಿ ಅವಾಗೊಂದು ಸಿನಿಮಾ ಆಗ್ಬೇಕು.
ಬಟ್ ನಿಮ್ದು ಅಪ್ಪು ಸರ್ ಜೊತೆ ಆಗ್ಲೇ ಇಲ್ಲ ಅಲ್ವಾ?
ಇಲ್ಲ, ಆಗ್ಲಿಲ್ಲ.
ಅದೊಂದು ಆಗ್ಬೇಕಾಗಿತ್ತು.
ಹೌದು
ಕೊನೆಯದಾಗಿ ಇವತ್ತಿನ ಇಂಡಸ್ಟ್ರಿ ಏನ್ ಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಅಂದ್ರೆ ಏನ್ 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 ಕೊರತೆ ಇದೆ, ಏನ್ ಪ್ಲಸ್ ಇದೆ, ಏನ್ ಕೊರತೆ ಇದೆ ಅಂತ ಅನ್ಸುತ್ತೆ?
ಸರ್, ಇವತ್ತಿನ ಕೊರತೆ ಅಂದ್ರೆ ಸಮಯದ ಕೊರತೆ ಸರ್ ಅಷ್ಟೇ.
ಹ್ಮ್ ಹ್ಮ್
ಏನಂದ್ರೆ ಈಗ ನಾವು ಹೀರೋಗಳು ಸಿನಿಮಾನ ಜನ ಮೊದಲನೇ ಪ್ರಾಶಸ್ತ್ಯ ಕೊಡ್ತಾರೆ, ನಮ್ಮ ಹೀರೋ ನಮ್ಮ ಇದು.
ಹ್ಮ್ ಹ್ಮ್
ಸೊ ಹೀರೋಗಳು ಒಂದು ಸ್ವಲ್ಪ ಬೇಗ ಸಿನಿಮಾ ಮಾಡಬೇಕು, ಏಕೆಂದರೆ ಅವ್ರು ಮಾಡ್ತಾರೋ ಸಿನಿಮಾಗಳು ದೊಡ್ಡ ಸ್ಕೇಲಲ್ಲಿ ಇದೆ, ಅದಕ್ಕೆ ನಾವು ಮಾತಾಡಂಗಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಬಟ್ ಸ್ವಲ್ಪ ಅರ್ಲಿ ಬಂದರೆ, ಮತ್ತೆ ಈಗ ನೋಡಿ ಜನವರಿಯಿಂದ ಜುಲೈ ಆಗಸ್ಟ್ವರೆಗೂ ಆರಾಮಾಗಿ ಬರ್ತಾ ಇರುತ್ತೆ.
ಹ್ಮ್.
ಇದ್ದಕ್ಕಿದ್ದಂಗೆ ಡಿಸೆಂಬರ್ ಒಳ್ಳೆ ಮಂತು ಸೆಲೆಬ್ರೇಷನ್ ಮಾಡು ಅಂದ್ಬಿಟ್ಟು ಎಲ್ಲ ಸಿನಿಮಾಗಳು ಡಿಸೆಂಬರ್ಗೆ ಅಂದಾಗ ಒಂದು ಸ್ವಲ್ಪ ಟ್ರಾಫಿಕ್ ಆಗುತ್ತೆ.
ಒಟ್ಟಿಗೆ ಬರುತ್ತೆ. ಹ್ಮ್
ಸೊ ಅದನ್ನು ಸ್ವಲ್ಪ ಮ್ಯೂಚುವಲ್ ಮಾತಾಡಿಕೊಂಡು, ಇಲ್ಲ ನಿರ್ಮಾಪಕರು ಮಾತಾಡ್ಕೋಬೇಕು, ಇಲ್ಲ ಡೈರೆಕ್ಟರ್ಸ್ ಮಾತಾಡ್ಕೊಂಡು, ನಾವು ಇಲ್ಲಿ ಶುರು ಮಾಡಿದ್ರೆ ಇಲ್ಲಿ ಇದು ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ನಾವು ಹೇಳೋ ಅಷ್ಟು ಈಸಿ ಇಲ್ಲ, ಬಟ್ ಮಾಡ್ಕೋಬೇಕು.
ಹ್ಮ್
ಮಾಡ್ಕೊಂಡ್ರೆ ಮತ್ತೆ ಯಾರು ನಮ್ಮ ನಾಯಕರು ಇದ್ದಾರೆ ಅವರು ಸ್ವಲ್ಪ ಆದಷ್ಟು ಒಂದು ಸ್ವಲ್ಪ ಕತೆಗಳ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲಿ ಒಂದು ಸ್ವಲ್ಪ ಆ ಥರ ಪಟ್ಟರೆ ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಚಿತ್ರಮಂದಿರಗಳಿಗೆ ಬರುತ್ತೆ.
ಬರುತ್ತೆ.
ಯಾಕಂದರೆ ಸ್ಪರ್ಧೆಯಲ್ಲಿದ್ದೀವಿ.
ಹ್ಮ್
ಈ ಕಡೆ ಒಂದು ಮಲಯಾಳಂ ಸಿನಿಮಾ ಬಂದರೆ ಇಡೀ ನಮ್ಮ ಟೀಮ್ ಆ ಕಡೆ ನೋಡ್ತಾರೆ.
ಹ್ಮ್
ಸೊ ನಾವು ಅವ್ರುಗಳನ್ನ ಹಿಂಗೆ ತಿರುಗಿಸ್ಕೋಬೇಕು.
<laughs>
ಅದರಲ್ಲೂ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತಾವ್ರೆ ನಮ್ಮವರು.
ಹ್ಮ್. ಹೌದು.
ಅದೊಂದು ಪ್ರಯತ್ನದಲ್ಲಂತೂ ಇದೆ.
ಕೊನೆಯದಾಗಿ ಈ pan india trend ಅಂತೂ ಈಗ ತುಂಬಾ ಜೋರಾಗಿ ನಡೀತಿದೆ. ಬಟ್ ಎಲ್ಲವೂ ಗೆಲ್ಲಲ್ಲ, ಅದು pan india ಮಾಡಿದ ತಕ್ಷಣ ಗೆಲ್ಲುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಆದ್ರೆ ಒಂದು pan india ಅನ್ನೋ ಟ್ರೆಂಡ್ ಅಂತೂ ಬಹಳ ಜೋರಾಗಿ ನಡೀತಿದೆ. ಎಲ್ಲರಿಗೂ ಒಂದು ಸಿನಿಮಾ ಮಾಡಬೇಕು, ನಾವು ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಸ್ವಲ್ಪ ರೀಚ್ ಆಗಬೇಕು, ಬೇರೆ ಇಂಡಸ್ಟ್ರಿಯವರು ನಮ್ಮನ್ನ ಅಥವಾ ನನ್ನನ್ನ ಗಮನಿಸೋ ಹಾಗಾಗಬೇಕು ಅನ್ನೋ ಥರದ್ದೆಲ್ಲ ಒಂದಷ್ಟು ಇದ್ದೇ ಇರುತ್ತೆ, ಸಹಜ ಅದು. ನಿಮಗೆ ಈ pan india ಅಥವಾ ಈ ಇದರಲ್ಲಿ ಏನಾದ್ರೂ ಯೋಚನೆಗಳಿದೆಯಾ, ಕಾಣಿಸ್ತಿದ್ಯಾ? ಅಥವಾ ಒಬ್ಬ ಬರವಣಿಗೆ, ಒಬ್ಬ ರೈಟರ್ ಆಗಿ ನಾನು ನನ್ನ ಕೆಲಸವನ್ನ ಯಾವುದೇ ಲಿಮಿಟಲ್ಲಿ ಮಾಡಿದ್ರು ಕೂಡ ಓಕೆ, ನಾನು ನನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರೆ ನಾನು ಹೇಗಾದ್ರೂ ಆಗ್ತೀನಿ, ಆ ಥರ ಇದೆಯಾ, ಹೆಂಗಿದೆ?
ಯಾವಾಗಲೂ ಸಿನಿಮಾ pan india ಆಗೋದಕ್ಕಿಂತ ಸಬ್ಜೆಕ್ಟ್ pan india ಆಗೋದು.
ಹ್ಮ್
ಆ ಸಬ್ಜೆಕ್ಟಲ್ಲಿ ಆ ತಾಕತ್ತಿದ್ದು ಅದಕ್ಕೆ ನಾವು ಈ ಸಬ್ಜೆಕ್ಟ್ನ ನಾವು ಬರೀ ನಾವು ಮಾತ್ರ ನೋಡೋದಲ್ಲ, ಪಕ್ಕದ ರಾಜ್ಯದವರು ನೋಡಬೇಕು ಅಂತ ಒಂದು ಸಬ್ಜೆಕ್ಟ್ ಸಿಗುತ್ತಲ್ಲ, ಅದು pan india.
ಹ್ಮ್
ನಮ್ಮ ಸಿನಿಮಾ ಬೇರೆಯವ್ರ ಭಾಷೆಯವರು ನೋಡಬೇಕು ಅನ್ನೋದಾಗಲ್ಲ.
ಓಕೆ.
ಆ ಸಿನಿಮಾಲ ಆ ತಾಕತ್ತಿದ್ದಾಗ ಅದು 100% pan india ಆಗುತ್ತೆ.
ಓಕೆ.
ಮತ್ತು pan india ಆಗೋದು ಅದು ಮಾಡೋದಲ್ಲ, ಮಾಡಬೇಕು ಅಂತ ಹೋಗಿದ್ದಾಗಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಇದು ಇದು ಸಖತ್ತಾಗಿ ಆಗುತ್ತೆ ಅನ್ನೋದು 100% ಆಗಿದೆ.
ಅದಾಗಿ ಅದಾಗಿದೆ. ಹ್ಮ್
ಅವ್ರು ಮಾಡಿದ್ರು ಅಂತ ನಾವು ಮಾಡೋದು ಅದು ಇರಬಾರ್ದು, ಅದು ಬೇಡ ಅನ್ಸುತ್ತೆ.
ಹ್ಮ್.
ಆಗ್ಬೇಕು, ಅದರಲ್ಲಿ ಸತ್ವ ಇದ್ರೆ ಖಂಡಿತವಾಗ್ಲೂ ಆಗುತ್ತೆ, 100% ಆಗುತ್ತೆ.
ಓಕೆ okay, thank you.
Thank you.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ Entertainment ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ Entertainment ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.